ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಈ ಷಷ್ಠಗ್ರಹ ಕೂಟ ಮಾರ್ಚ್ ಇಪ್ಪತ್ತೆಂಟರಂದು ಮೀನರಾಶಿಯಲ್ಲಿ ಆರು ಪ್ರಧಾನ ಗ್ರಹಗಳು ಯುತಿಯಾಗ್ತಾ ಇದೆ. ಅಂದ್ರೆ ಒಂದೇ ಕಡೆ ಬಂದು ಒಂದು ಗ್ರಹ ಕೂಟವನ್ನ ನಿರ್ಮಾಣ ಮಾಡ್ತಾ ಇದೆ. ಅದರಲ್ಲಿ ಅಂದ್ರೆ ಒಂದೇ ಮನೆಯಲ್ಲಿ ಕೆಲವು ಗ್ರಹಗಳು ಇರುವುದರಿಂದ ದ್ವಾದಶ ರಾಶಿಗಳಿಗೆ ಸಾಕಷ್ಟು ಪ್ರಭಾವ ಅನ್ನೋದು ಇರುತ್ತೆ. ಯಾವ ರೀತಿ ಪರಿಣಾಮಗಳು ಇರುತ್ತೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಶನಿ ರಾಹು ಆಗಿರಲಿ, ಇಲ್ಲ ಶನಿ ರವಿ, ಇವರಿಬ್ಬರೂ ಕೂಡ ಒಂದೇ ಮನೆಯಲ್ಲಿ ಇರುವಂತಹ ಸಂದರ್ಭಗಳಲ್ಲಿ ದ್ವಾದಶ ರಾಶಿಗಳಲ್ಲಿ ಕೆಲವು ಫಲಿತಗಳು ಅನುಭವಕ್ಕೆ ಬರುತ್ತೆ. ಅದು ಸ್ವಲ್ಪ ಜನಕ್ಕೆ ಅನುಕೂಲತೆವಾಗಿದ್ದರೆ ಸ್ವಲ್ಪ ರಾಶಿಗಳಿಗೆ ಪ್ರತಿಕೂಲವಂತ ಆದಂತಹ ಫಲಗಳನ್ನು ಕೊಡೋದಕ್ಕೆ ಅವಕಾಶವಿರುತ್ತೆ. ಮುಖ್ಯವಾಗಿ ಈ ದಿನ ನಾವು ಮಿಥುನ ರಾಶಿ ಜಾತಕರಿಗೆ ಈ ಶನಿ ಮತ್ತು ರವಿ ಇವರಿಬ್ಬರು ತಂದೆ ಮತ್ತು ಮಗ ಆಗಿರ್ತಾರೆ. ಆದ್ರೆ ಒಂದೇ ಮನೆಯಲ್ಲಿರುವಂತಹ ಸಂದರ್ಭಗಳಲ್ಲಿ ಕೆಲವಷ್ಟು ಪ್ರಭಾವಗಳನ್ನ, ಪ್ರತಿಕೂಲ ಪ್ರಭಾವಗಳನ್ನ ಕೊಡುವುದಕ್ಕೆ ಸಾಧ್ಯವಾಗುತ್ತೆ, ಅನುಕೂಲವಾಗುತ್ತೆ. ಯಾಕಂದ್ರೆ ಎರಡೂ ಪ್ರಭಾವ ಗ್ರಹಗಳಲ್ಲಿ ಉತ್ತಮ ಗ್ರಹಗಳು ಮತ್ತು ಜಾಸ್ತಿ ಪ್ರಭಾವವನ್ನು ಬೀರಿಸುವಂತಹ ಗ್ರಹಗಳು. ರವಿ ಅಧಿಕಾರಕ್ಕೆ, ಕುಟುಂಬಕ್ಕೆ, ಆರೋಗ್ಯಕ್ಕೆ ಅಧಿಪತಿಯಾಗಿದ್ರೆ ಶನಿ ಕರ್ಮಕರ ಕರ್ಮಕಾರಕ ಆಗಿರ್ತಾನೆ. ನಾವು ಮಾಡುವಂತಹ ಕರ್ಮ ಫಲಗಳೇನಿದ್ರು, ನಾವು ಮಾಡುವಂತಹ ಧರ್ಮ, ನ್ಯಾಯ ಮತ್ತು ನೀತಿ ಅಂತಹ ಕರ್ಮಗಳಿಗೆ ಒಳ್ಳೆಯ ಫಲಗಳನ್ನು ಕೊಡುತ್ತಾ, ಮತ್ತು ಕೆಟ್ಟ ಅಭ್ಯಾಸಗಳು, ಕೆಟ್ಟ ವ್ಯಸನಗಳು, ಕೆಟ್ಟ ಸಹವಾಸಗಳು, ಕೆಟ್ಟ ದಾರಿಗಳು ಏನಾದರೂ ನಮ್ಮ ಜೀವನದಲ್ಲಿ ನಾವು ಅವಲಂಬನೆ ಮಾಡಿದ್ರೆ ಅದಕ್ಕೆ ತಕ್ಕಂತೆ ಫಲಗಳನ್ನ ಶನಿ ಕೊಡೋದಕ್ಕೆ ಕಾದ್ಕೊಂಡು ಕೂದಿರ್ತಾನೆ. ಈ ವರ್ಷ ಅದೇ ಶನಿ ಮತ್ತು ರವಿ ಇವರಿಬ್ಬರೂ ಕೂಡ ಒಂದೇ ರಾಶಿಯಲ್ಲಿ ಇರುವಂತಹ ಕಾರಣದಿಂದ ಮಿಥುನ ರಾಶಿಯವರಿಗೆ ಯಾವ ರೀತಿ ಫಲಗಳು ಕಾಣಿಸ್ತಾ ಇದೆ, ಕಾಣಬಹುದು ಅಂತ ನೋಡುವುದಾದ್ರೆ, ಈ ಅವಧಿಯಲ್ಲಿ ಮುಖ್ಯವಾಗಿ ನಾವು ನೋಡುವುದಾದ್ರೆ ಉದ್ಯೋಗ ರಂಗದಲ್ಲಿ, ಉದ್ಯೋಗ ವೃತ್ತಿ ಉದ್ಯೋಗಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ, ಉದ್ಯೋಗವನ್ನೇ ನಂಬಿಕೊಂಡು ಕಾಯಕವನ್ನು ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ ತುಂಬಾ ಒತ್ತಡ ಇರುತ್ತೆ. ಕೆಲಸದಲ್ಲಿ ತುಂಬಾ ಒತ್ತಡ ಇರುತ್ತೆ. ಮುಖ್ಯವಾಗಿ ಆ ಒತ್ತಡ ಮೇಲಧಿಕಾರಿಗಳಿಂದ ಒತ್ತಡ, ಟಾರ್ಗೆಟ್ ಕಂಪ್ಲೀಟ್ ಮಾಡಬೇಕು ಅಂತ ಅಂತ ಒತ್ತಡ, ಮಾಡುವಂತಹ ಕೆಲಸಗಳನ್ನ ವಿತಿನ್ ಟೈಮ್ ಲೈನ್ ಅಲ್ಲಿ ಮುಗಿಸ್ಲೇಬೇಕು, ಇನ್ ಕೇಸ್ ಪೆಂಡಿಂಗ್ ಇದ್ರೆ ಅದೆಷ್ಟೇ ಹೊತ್ತಾದ್ರೂ ಮಾಡಲೇಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಈ ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂದ್ರೆ ಪರ್ಸನಲ್ ಲೈಫ್ನ ಪ್ರೊಫೆಷನಲ್ ಲೈಫ್ನ ಬ್ಯಾಲೆನ್ಸ್ ಮಾಡೋಕ್ಕಾಗದೆ ಮಿಥುನ ರಾಶಿಯವರು ಒದ್ದಾಡ್ತಾ ಇರ್ತಾರೆ. ಈ ರೀತಿ ಒತ್ತಡದಲ್ಲಿ ಆಗಾಗ ಮನಸ್ಸಿಗೆ ಬರ್ತಾ ಇರುತ್ತೆ, ಯಾಕಪ್ಪ ಇಷ್ಟು ನಮ್ಗೆ ಬೇಕಾ, ಉದ್ಯೋಗ ಬಿಟ್ಬಿಡೋಣ ಅನ್ನುವಂತಹ ಒಂದು ಯೋಚನೆಗಳು ಕೂಡ ಈ ಶನಿ ರವಿ ಇರುವಂತಹ ಅವಧಿಯಲ್ಲಿ ಮಿಥುನ ರಾಶಿಯವರಿಗೆ ಅಂತಹ ಆಲೋಚನೆಗಳು ಬರ್ತಾ ಇರುತ್ತೆ. ಮುಖ್ಯವಾಗಿ ಜವಾಬ್ದಾರಿಗಳು, ನಿಮ್ಮ ಮೇಲಧಿಕಾರಿಗಳು ನಿಮ್ಮ ಮೇಲೆ ನಿಮ್ಮ ಸಾಮರ್ಥ್ಯಕ್ಕೆ ಮೀರಿ, ಅಂದ್ರೆ ಒಂದಿಬ್ಬರು ಮೂವರು ಮಾಡಿರುವಂತಹ ಕೆಲಸಗಳನ್ನ ನಿಮ್ಮ ಮೇಲೆ ಹಾಕಿ ಸ್ವಲ್ಪ ಬಾಧ್ಯತೆ ಇರುವಂತಹ, ಜವಾಬ್ದಾರಿ ಇರುವಂತಹ ಕೆಲವೊಂದು ಮುಖ್ಯವಾದ ಅಂಶಗಳನ್ನು ನಿಮ್ಮ ಮೇಲೆ ಹಾಕಿ ಕಂಪ್ಲೀಟ್ ಮಾಡಿ ಅಂತ ಹೇಳುವಂತ ಸಂದರ್ಭಗಳು ಈ ಅವಧಿಯಲ್ಲಿ ಆಗುತ್ತೆ. ಇನ್ನ ತುಂಬಾ ಅದನ್ನೆಲ್ಲ ಅಂತಹ ಜವಾಬ್ದಾರಿಗಳನ್ನ ಹೊರಬೇಕು, ಅಂತಹ ಜವಾಬ್ದಾರಿಗಳೆಲ್ಲ ಆ ಏನಾದ್ರೂ ಕಂಪ್ಲೀಟ್ ಮಾಡ್ಬೇಕು, ಈ ಪ್ರಶಂಸೆಗಳು ಪಡಿಬೇಕು ಅಂದ್ರೆ ಕಷ್ಟ ಅಂತ ಅನ್ಬೋದು. ಯಾಕಂದ್ರೆ ಅದು ನೀವು ಮಾಡ್ತಾ ಇರಲ್ಲ. ಅಂತಹ ಹೊಸ ಜವಾಬ್ದಾರಿಗಳು ಒಂದ್ಸ ಒಂದೇ ಸಾರಿ ಬಂದ್ಮೇಲೆ ಏನಾಗುತ್ತೆ ಅಂದ್ರೆ ಅಂತಹ ಸಂದರ್ಭದಲ್ಲಿ ಕೆಲವೊಂದು ತಪ್ಪುಗಳು ಆಗೋದಕ್ಕೆ ಕಾರಣವಾಗ್ತಾ ಇರುತ್ತೆ. ಆ ರೀತಿ ತಪ್ಪುಗಳಿಂದ ನಿಮ್ಗೆ ಬರಬೇಕಾಗಿರುವಂತಹ ಪ್ರಮೋಷನ್ಗಳಾಗಿರ್ಲಿ ಮತ್ತು ಉನ್ನತ ಹುದ್ದೆಗಳಾಗಿರ್ಲಿ ಸ್ವಲ್ಪ ದಿನದ ಕಾಲ ಇದು ಹೋಲ್ಡ್ ಆಗುವಂತಹ ಸಾಧ್ಯತೆಯು ಇರುತ್ತೆ. ಆ ವಿಷಯದಿಂದ ನೀವು ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಶ್ರದ್ಧೆಯಿಂದ ನಿಮ್ಗೆ ಏನಾದ್ರೂ ಗೊತ್ತಿಲ್ಲದಿದ್ರೆ ಒಂದಕ್ಕೆರಡು ಸಾರಿ ಅದನ್ನು ಕೇಳ್ಕೊಂಡು ಕಂಪ್ಲೀಟ್ ಮಾಡೋದು ಉತ್ತಮ. ಇನ್ನ ಕುಟುಂಬ ಪರವಾಗಿ ಏನಾದ್ರೂ ಕುಟುಂಬದಲ್ಲಿ ಮ ಏನಾದ್ರೂ ಕಮ್ಮಿ ಇರುತ್ತಾ, ಈ ರೀತಿ ಫುಲ್ ಬ್ಯುಸಿಯಾಗಿ ಬೇರೆ ಜವಾಬ್ದಾರಿಗಳನ್ನೆಲ್ಲ ತಲೆ ಮೇಲೆ ಹೊತ್ಕೊಂಡು ಮನೆಗೆ ಬಂದ್ರೆ ಏನಾದ್ರೂ ಮನೆ ಮಾನಸಿಕ ಪ್ರಶಾಂತತೆ ಸಿಗುತ್ತೆ ಅನ್ನೋಂಗಿದ್ರೆ ಕುಟುಂಬ ಜೀವನದಲ್ಲಿ ಸಾಕಷ್ಟು ಒತ್ತಡಗಳು, ಮಾನಸಿಕ ಒತ್ತಡಗಳು ಅನ್ನೋದು ಇರುತ್ತೆ. ಸ್ವಲ್ಪ ಫ್ರಸ್ಟ್ರೇಷನ್ ಇರುತ್ತೆ. ನೀವು ತಲೆಯಲ್ಲಿರುವಂತಹ ಫ್ರಸ್ಟ್ರೇಷನ್ ಬಂದು ಮನೆಯಲ್ಲಿರುವಂತಹ ಕುಟುಂಬ ಸಭ್ಯರ ಮೇಲೆ ಹಾಕುವ ಕಾರಣದಿಂದ ಸ್ವಲ್ಪ ಮಾತಿನ ಬರದಲ್ಲಿ ಮಾತನಾಡುವಂತಹ ಸಂದರ್ಭಗಳು ಅಥವಾ ನಿಮ್ಮ ಕೋಪ ಅತಿರೇಕಕ್ಕೆ ಹೋಗುವುದು, ಈ ರೀತಿ ಕಾರಣಗಳಿಂದ ಸ್ವಲ್ಪ ಕುಟುಂಬಸ್ಥರ ಜೊತೆ ಸ್ವಲ್ಪ ವಾದ ವಿವಾದಗಳು ನಡೆಯೋದಕ್ಕೆ ಅವಕಾಶ ಇರುತ್ತೆ. ಈ ಸಂದರ್ಭದಲ್ಲಿ, ಈ ಸಮಯದಲ್ಲಿ ಸ್ವಲ್ಪ ತಾಳ್ಮೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಮಿಥುನ ರಾಶಿಯವರಿಗೆ. ಇನ್ನು ಹೊಸ ಏನಾದ್ರೂ ಹೂಡಿಕೆಗಳು, ಹಣಕಾಸಿನ ವ್ಯವಹಾರದಲ್ಲಿ ಏನಾದ್ರೂ ಹೊಸ ಹೂಡಿಕೆಗಳು, ಹೊಸ ಇನ್ವೆಸ್ಟ್ಮೆಂಟ್ಗಳು ಏನಾದ್ರೂ ಮಾಡ್ಬೇಕು ಅಂದ್ರೂ ಈ ಟೈಮ್ ಅಷ್ಟೊಂದು ಒಳ್ಳೇದಾಗಿರಲ್ಲ. ಸ್ವಲ್ಪ ದಿನದ ಕಾಲ ನೀವು ಕಾಯ್ಬೇಕಾಗಿರುತ್ತೆ. ಇನ್ನು ವ್ಯಾಪಾರ ವ್ಯವಹಾರಗಳಲ್ಲಿ ನಿಮಗೆ ಪಾರ್ಟ್ನರ್ಶಿಪ್ ವ್ಯಾಪಾರಗಳು ಅಷ್ಟು ಅನುಕೂಲವಾಗಿರಲ್ಲ. ಸ್ವಲ್ಪ ನೆಗೆಟಿವ್ ಆಗಿ ಪ್ರತಿಕೂಲ ಫಲಗಳು ಸಿಗೋಕೆ ಕಾರಣವಾಗ್ತಾ ಇರುತ್ತೆ. ಯಾಕಂದ್ರೆ ಜವಾಬ್ದಾರಿ ಎಲ್ಲ ನಿಮ್ಮ ಮೇಲಿರುತ್ತೆ ಮತ್ತು ಮಾಡ್ಬೇಕಾಗಿರುವಂತಹ ಲಾಭಗಳು ಮಾತ್ರ ಪಾರ್ಟ್ನರ್ ತಗೊಳ್ತಾ ಇರ್ತಾರೆ. ಅದರಲ್ಲಿ ಬರುವಂತಹ ಕಷ್ಟಗಳು ಮತ್ತು ನಷ್ಟಗಳು, ಈ ನಿಮ್ಮ ಕಸ್ಟಮರ್ಸ್ ಮುಖಾಂತರ ನೀವು ಮಾಡುವಂತಹ ತೊಂದರೆಗಳೆಲ್ಲ ನೀವೇ ಅನುಭವಿಸ್ಬೇಕಾಗಿರುತ್ತೆ. ಲಾಭಗಳು ಮಾತ್ರ ನೋಡ್ತಾ ಇರ್ತಾರೆ. ಆ ವಿಷಯದಿಂದ ಸ್ವಲ್ಪ ಈ ಪಾಲುದಾರಿಕೆ ವ್ಯವಹಾರಗಳಲ್ಲಿ ಇಲ್ಲ ಕಾಂಟ್ರಾಕ್ಟ್ ವ್ಯವಹಾರಗಳಲ್ಲಿ, ಯಾವುದಾದ್ರೂ ಔಟ್ಸೋರ್ಸಿಂಗ್ ವ್ಯವಹಾರಗಳಲ್ಲಿ ನೀವು ಈ ಸ್ವಲ್ಪ ನಷ್ಟಗಳು ಉಂಟಾಗುವಂತಹ ಸಾಧ್ಯತೆ ಮಿಥುನ ರಾಶಿಯವರಿಗೆ ಇರುತ್ತೆ. ಇನ್ನು ಹಣಕಾಸಿನ ವಿಷಯಗಳಲ್ಲಿ ಬಂದ್ರೆ ಆದಾಯಕ್ಕಿನ್ನ ಅನಾವಶ್ಯಕವಾಗಿ ಖರ್ಚು ಮಾಡುವಂತಹ ಪರಿಸ್ಥಿತಿಗಳು ಬರಬಹುದು. ಅನಾವಶ್ಯಕವಾದಂತಹ ಖರ್ಚುಗಳು ತಲೆ ಮೇಲೆ ಬರ್ಬೋದು. ಎಲ್ಲಿ ಒಂದು ರೂಪಾಯಿ ಇಡೋ ಕಡೆ ನೂರು ರೂಪಾಯಿ ಇಡುವಂತಹ ಪರಿಸ್ಥಿತಿ ಬರ್ಬೋದು. ಮುಖ್ಯವಾಗಿ ಈ ವಿಷಯದಲ್ಲಿ ಸಾಕಷ್ಟು ಈ ಆಡಂಬರಗಳಿಗೆ ಯಾವುದಾದ್ರೂ ಒಂದು ಪಾರ್ಟಿ ಅರೇಂಜ್ ಮಾಡಿದ್ರು, ಒಂದು ಫಂಕ್ಷನ್ ಅರೇಂಜ್ ಮಾಡಿದ್ರು ತುಂಬಾ ಗ್ರ್ಯಾಂಡ್ ಆಗಿ ಮಾಡಬೇಕು, ತುಂಬಾ ಎಲ್ಲ ಒಳ್ಳೆಯ ಗಣ್ಯರನ್ನು ಕರೆದಿದ್ದೀನಿ ಅಂತ ಹೇಳ್ಬಿಟ್ಟು ಅಂತ ನಿಮ್ಮ ಇರುವತನೆಯನ್ನು ತೋರಿಸ್ಕೊಳ್ಳೋದಕ್ಕೆ, ನಿಮ್ಮ ಡಿಗ್ನಿಟಿಯನ್ನು ತೋರಿಸ್ಕೊಳ್ಳೋದಕ್ಕೆ, ಪ್ರೆಸ್ಟೇಜ್ ತೋರಿಸ್ಕೊಳ್ಳೋಕೆ ಸ್ವಲ್ಪ ಹಣಕಾಸಿನ ಖರ್ಚು ಜಾಸ್ತಿ ಮೊತ್ತದಲ್ಲಿ ಮಾಡುವಂತಹ ಸಂದರ್ಭಗಳು ಬರಬಹುದು. ಇದಕ್ಕೆ ಮುಂಚೆ ಏನಾದರೂ ನೀವು ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಈ ಸ್ವಲ್ಪ ಪೋಸ್ಟ್ಪೋನ್ ಮಾಡುವುದು ಒಳ್ಳೆಯದು. ಯಾಕಂದ್ರೆ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಿಗೆ ಈ ಸಮಯವು ಒಳ್ಳೆಯದಾಗಿರಲ್ಲ. ಮತ್ತು ಈ ಹಣಕಾಸಿನ ವ್ಯವಹಾರಗಳಲ್ಲಿ ಸಾಲ ಕೊಡೋದು, ಸಾಲ ತಗೊಳ್ಳೋದು, ಈ ರೀತಿ ವಿಷಯಗಳಲ್ಲಿ ಸ್ವಲ್ಪ ಮುಖ್ಯವಾಗಿ ಯಾರಿಗಾದ್ರೂ ಹಣಕಾಸಿನ ಸಹಾಯ ಮಾಡಬೇಕು, ಸಾಲವಾಗಿ ಕೊಡಬೇಕು ಅನ್ನೋದ್ರಲ್ಲಿ ಸ್ವಲ್ಪ ಯೋಚನೆ ಮಾಡಿ, ಒಂದಕ್ಕೆರಡು ಬಾರಿ ಯೋಚನೆ ಮಾಡಿ ಖಂಡಿತವಾಗಿಯೂ ಕೊಡಲೇಬೇಕಾ ಅಥವಾ ತಗೊಂಡಿರುವಂತಹ ವ್ಯಕ್ತಿ ಹಿಂಪಡಿ ಮತ್ತೆ ವಾಪಸ್ ಕೊಡ್ತಾನ ಅನ್ನೋದನ್ನ ಒಂದಕ್ಕೆರಡು ಸಾರಿ ಯೋಚನೆ ಮಾಡಿ ನೀವು ಈ ಹಣಕಾಸಿನ ವ್ಯವಹಾರಗಳಲ್ಲಿ ಟ್ರಾನ್ಸಾಕ್ಷನ್ ಅನ್ನ ಇಟ್ಕೊಳ್ಬೇಕಾಗಿರುತ್ತೆ. ಮುಖ್ಯವಾಗಿ ಅನಾರೋಗ್ಯ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳು ಸ್ವಲ್ಪ ನರಗಳಿಗೆ ಸಂಬಂಧಪಟ್ಟಂತೆ, ಮೈಗ್ರೇನ್, ತಲೆನೋವು, ಆ ರೀತಿ ಕಣ್ಣಿಗೆ ಸಂಬಂಧಪಟ್ಟಿರುವಂತಹ ಈ ಸಮಸ್ಯೆಗಳು ಕಾಣಬಹುದು. ಆದ್ದರಿಂದ ನೀವು ಈ ಅನಾರ ಈ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ ತುಂಬಾ ಹುಷಾರಾಗಿರ್ಬೇಕು. ಮುಖ್ಯವಾಗಿ ಕಣ್ಣಿಗೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ ತುಂಬಾ ಜಾಸ್ತಿ ಫೋಕಸ್, ತುಂಬಾ ಮೊಬೈಲ್ ಸ್ಕ್ರೀನ್ ನೋಡೋದು, ಈ ರೀತಿ ಕಣ್ಣಿಗೆ ಸ್ವಲ್ಪ ಆತಂಕ ಆಗೋದಕ್ಕೆ ಕಾರಣವಾಗಿರುತ್ತೆ. ಆದ್ದರಿಂದ ಸ್ವಲ್ಪ ನೀವು ಅವಾಯ್ಡ್ ಮಾಡೋದು ಉತ್ತಮ. ಮತ್ತೆ ಇದಕ್ಕೆ ಪರಿಹಾರಗಳೇನು? ಈ ಮಿಥುನ ರಾಶಿಯವರು ಈ ಶನಿ ರವಿ ಅಂದ್ರೆ ಮಿಲನ ಆಗಿರುವಂತಹ ಸಂದರ್ಭಗಳಲ್ಲಿ ಮಾಡುವಂತಹ ಪರಿಹಾರಗಳು ಯಾವ ಪರಿಹಾರಗಳು ಮಾಡ್ಕೊಂಡ್ರೆ ಅನುಕೂಲವಾಗುತ್ತೆ ಅಂದ್ರೆ, ಮುಖ್ಯವಾಗಿ ರವಿಗೆ ಸಂಬಂಧಪಟ್ಟು ಆಂಜನೇಯ ಸ್ವಾಮಿಗೆ ಸಂಬಂಧಪಟ್ಟು ಸಿಂಧೂರ ಅಂತ ಸಿಗುತ್ತೆ ಆರೆಂಜ್ ಕಲರ್ ಅಲ್ಲಿ. ಆ ಸಿಂಧೂರವನ್ನ ನೀವು ಸ್ನಾನ ಮಾಡುವಂತಹ ನೀರಿನಲ್ಲಿ ಒಂದು ಬಕೆಟಲ್ಲಿ ಒಂದು ಸ್ವಲ್ಪ ನೀವು ಆ ಸಿಂಧೂರವನ್ನ ಬೆರೆಸಿ ನೀರಿನಲ್ಲಿ ಪ್ರತಿನಿತ್ಯವೂ ಸ್ನಾನ ಮಾಡುವುದರಿಂದ ಸ್ವಲ್ಪದ ಮಟ್ಟಿಗೆ ನಿಮಗೆ ಅನುಕೂಲ ಫಲಗಳು ಸಿಗ ಸಿಗುತ್ತೆ. ಇನ್ನ ಪ್ರತಿ ಶನಿವಾರ ಆಂಜನೇಯ ಸ್ವಾಮಿ ಆರಾಧನೆ ಮಾಡುವುದು, ಒಂದು ಐದು ಪ್ರದಕ್ಷಿಣೆಗಳು ಮಾಡುವುದು, ವೀಳ್ಯದೆಲೆಯ ಮಾಲೆನ ಮಾಲೆಯೊಂದಿಗೆ ಸ್ವಲ್ಪ ಹಾರವನ್ನು ತಯಾರಿ ಮಾಡಿ ನೀವು ಆಂಜನೇಯ ಸ್ವಾಮಿಗೆ ಅಲಂಕಾರ ಮಾಡುವುದು, ಈ ರೀತಿ ಪ್ರ ಈ ಪರಿಹಾರಗಳು ಮಾಡಿಕೊಂಡ್ರೆ ನಿಮಗೆ ಈ ಶನಿ ರವಿ ಯುತಿ ಆಗಿರುವಂತಹ ಸಂದರ್ಭಗಳಲ್ಲಿ ಸಾಕಷ್ಟು ಶುಭ ಫಲಗಳು ಬರುತ್ತೆ.
ಅಂತಹ ಕಾರ್ಯಗಳಲ್ಲಿ ಈ ಹನುಮಂತ ನಿಮ್ಮ ಕೈ ಹಿಡಿದು ನಿಮ್ಮ ಬೆನ್ನಿಂದಿದ್ದು ನಿಮ್ಮನ್ನ ಯಶಸ್ಸಿನ ಕಡೆಗೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾ ನಾನು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.